ನಮಸ್ಕಾರ. ಆ, ಈಗ ಎಲ್ಲ ಕೆ ಎ ಎಸ್ ಓದುವಂಥವ್ರಿಗೆ ಒಂದು ಐವತ್ತು ದಿನದಲ್ಲಿ ಏನು ಸ್ಟ್ರಾಟಜಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಸ- ಸಮಯಕ್ಕೆ ಬಂದಿದ್ದೀನಿ. ಆ, ಬಹುಶಃ ಈ ವಿಡಿಯೋನ ನಾನು ಭಾಳ ತುಂಬ ಮೊದಲೇ ಮಾಡಬೇಕಾಗಿತ್ತು, ಬಟ್ ಸಮಯದ ಅಭಾವದಿಂದಾಗಿ ನನಗೆ ಇದನ್ನು ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಇನ್ನೂ ಕೂಡ ಐವತ್ತು ದಿನ ಇದೆ. ಈ ಐವತ್ತು ದಿನವನ್ನು ಹೇಗೆ ಸದುಪಯೋಗ ಮಾಡಿಕೊಂಡು ಈ ವರ್ಷದ ಎರಡು ಸಾವಿರದ ಹದಿನೇಳನೇ ಸಾಲಿನ ಕೆ ಎ ಎಸ್ ಪರೀಕ್ಷೆಯಲ್ಲಿ ಆ, ಹೇಗೆ ನಾವು ಪ್ರಿಲಿಮಿನರಿಯನ್ನು ಹೇಗೆ ಕ್ರ್ಯಾಕ್ ಮಾಡುವುದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸ್ಟ್ರಾಟಜಿಯನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಇವತ್ತು ಇವತ್ತು ಫೆಬ್ರ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಇವತ್ತು ಜೂನ್ ಇಪ್ಪತ್ತೊಂಬತ್ತು, ಎರಡು ದಿನ ಇದೆ. ಜುಲೈಯಲ್ಲಿ ಮೂವತ್ತೊಂದು ದಿನ ಇದೆ. ಆಗಸ್ಟಲ್ಲಿ ಇಪ್ಪತ್ತನೇ ತಾರೀಕು ಎಕ್ಸಾಮ್ ಇರೋದು ಹತ್ತೊಂಬತ್ತು ದಿನ ಅಂತ ಹೇಳಿದ್ರು ಐವತ್ತೆರಡು ದಿನ ಇದೆ. ಎರಡು ದಿನ ನೀವೇನೇ ನಿಮ್ಮ ನಿಮ್ಮ ಟೈಮ್ ಟೇಬಲ್ ಇದ್ರೂ ಕೂಡ ಇನ್ನು ಐವತ್ತು ದಿನ ಸ್ಟ್ರಾಟಜಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಐವತ್ತು ದಿನ ಇದೆ, ನಿಮ್ಮ ಹತ್ರ ಸಬ್ಜೆಕ್ಟ್ ಎಷ್ಟಿದೆ, ಕಂಟೆಂಟ್ ಎಷ್ಟಿದೆ, ನಾನು ಏನು ಮಾಡಬೇಕು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ನಾಲ್ಕುನೂರು ಅಂಕಕ್ಕೆ ಎಷ್ಟು ಅಂಕ ತೆಗೆದ್ರೆ ನಾನು ಪ್ರಿಲಿಮಿನರಿ ಆಗಬೇಕು ಅನ್ನೋದು ಮೊದಲು ನಿಮಗೆ ಗೊತ್ತು ಗೊತ್ತಿರಬೇಕು. ನಾವು ಈಗಾಗಲೇ ಎಷ್ಟೋ ಸರಿ ಎಷ್ಟೋ ವೇದಿಕೆಗಳಲ್ಲಿ ಹೇಳಿದ್ದೀವಿ, ಆ ವಿಷಯಗಳು ಇಲ್ಲಿ ಪುನರಾವರ್ತನೆ ಆಗಬಹುದು. ಆದರೂ ಕೂಡ ಹೇಳ್ತೀನಿ ಏನಂದ್ರೆ, ಹೋದ ವರ್ಷ ಒಂದೂರ ಎಪ್ಪತ್ತೈದು ಅಂಕಕ್ಕಿಂತ ಹೆಚ್ಚು ಗಳಿಸಿದವರೆಲ್ಲರೂ ಜನರಲ್ ಮೆರಿಟಲ್ಲಿ ಪಾಸ್ ಆಗಿದ್ದಾರೆ. ಈ ವರ್ಷ ನನ್ನ ಅಂದಾಜು ಪ್ರಕಾರ ಹೆಚ್ಚಿಗೆ ಅಂದು ಹೆಚ್ಚಿಗೆ ಅಂದ್ರು ಅಂದ್ರೆ ಡಿಪೆಂಡ್ ಅಪಾನ್ ಕ್ವಶನ್ ಪೇಪರ್ ಬರುತ್ತೆ. ಹೋದ ವರ್ಷಕ್ಕಿಂತ ತುಂಬಾ ಕ್ಲಿಷ್ಟಕರ ಕ್ವಶನ್ ಪೇಪರ್ ಬಂದ್ರೆ ಅದು ಇನ್ನೂ ಕಡಿಮೆ ಆಗ್ಬೋದು. ಆದರೂ ಕೂಡ ಒಂದು ಅಂತರದಲ್ಲಿ ಹೇಳ್ಬೇಕಂದ್ರೆ ಆ, ಒಂದು ಸೇಫೆಸ್ಟ್ ಝೋನ್ ಸೇಫೆಸ್ಟ್ ಝೋನ್ ಅಂದ್ರೆ ಎರಡು ನೂರು ಅಂಕ ಗಳಿಸುವ ಒಂದು ಟಾರ್ಗೆಟ್ ಅನ್ನು ನೀವು ಫಿಕ್ಸ್ ಮಾಡ್ಕೋಬೇಕು. ಈ ಎರಡು ನೂರು ಅಂಕ ಗಳಿಸ್ಕೋಬೇಕಂದ್ರೆ ಈ ಐವತ್ತು ದಿನವನ್ನು ಹೇಗೆ ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ನಿಮಗೆ ಒಂದು ಮೇಜರ್ ಡಿಫರೆನ್ಸ್ ಗೊತ್ತಿರಬೇಕು ಯು ಪಿ ಎಸ್ ಸಿಗೆ ಮತ್ತು ಕೆ ಪಿ ಎಸ್ ಸಿಗೂ. ಯು ಪಿ ಎಸ್ ಸಿಲಿ ಏನಿದೆ ಅಂದ್ರೆ ಪತ್ರಿಕೆ ಎರಡು ಕೇವಲ ಪಾಸಿಂಗ್, ಅಂದ್ರೆ ಮೂವತ್ತ್ಮೂರು ತರ್ಟಿ ತ್ರೀ ಪರ್ಸೆಂಟೇಜ್ ತೆಗೆದ್ರೆ, ಅಂದ್ರೆ ಅರವತ್ತಾರು ಅಂಕ ತೆಗೆದ್ರೆ ಮುಗೀತಲ್ಲಿ. ನೀವೇನು ಅದರಲ್ಲಿ ಎಷ್ಟು ಅಂಕ ತೆಗೆದ್ರು, ಎಷ್ಟು ಅಂಕ ಕಡಿಮೆ ತೆಗೆದ್ರು ಕಡಿಮೆ ತೆಗೆದ್ರು ಫೇಲ್ ಆಗ್ತೀರಾ. ಹೆಚ್ಚು ತೆಗೆದ್ರೆ ಕೂಡ ಅದೇನು ನಿಮ್ಮ ಮಾರ್ಕ್ಸ್ ಆಗಿ ಕೌಂಟ್ ಆಗಲ್ಲ, ಪಾಸ್ ಆದರೆ ಮುಗೀತು. ಆದರೆ ಯು ಕೆ ಪಿ ಎಸ್ ಸಿಲಿ ಇರತಕ್ಕಂಥ ಒಂದು ಸಿಂಪಲ್ ಸ್ಟ್ರಾಟಜಿ, ಸಕ್ಸಸ್ ಟ್ರಿಕ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಡಿಸೈಡಿಂಗ್ ಪೇಪರೇ ನಿಮಗೆ ಪೇಪರ್ ಟು. ಡಿಸೈಡಿಂಗ್ ಫ್ಯಾಕ್ಟರ್ ಅಂತ ಏನು ನಾವು ಕರಿತೀವಲ್ಲ, ಅದು ಪೇಪರ್ ಟು. ಪೇಪರ್ ಟೂ ಅಲ್ಲಿ ನೀವು ಅತಿ ಹೆಚ್ಚು ಅಂಕ ಗಳಿಸಿದ್ರೆ ನೀವು ಆರಾಮಾಗಿ ಪಾಸ್ ಆಗ್ಬೋದು. ನಿಮ್ಮ ಬ್ಯಾಕ್ಗ್ರೌಂಡ್ ಏನೇ ಇರಲಿ, ನೀವು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಬಂದಿದ್ರು ಕೂಡ ಪೇಪರ್ ಟೂನೇ ನಿಮಗೆ ಬಹಳ ಪ್ಲಸ್ ಪಾಯಿಂಟ್ ಆಗಿ ವರ್ಕೌಟ್ ಆಗುತ್ತೆ. ಯಾಕಂದ್ರೆ ಪೇಪರ್ ಒನ್ ಅಲ್ಲಿ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ತುಂಬಾ ಇರೋದ್ರಿಂದ ಪೇಪರ್ ಟೂಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಹೇಗೆ ಅಂದ್ರೆ ಪೇಪರ್ ಟೂ ಅಲ್ಲಿ ಏನು ಮಾಡಿ, ಮೆಂಟಲ್ ಎಬಿಲಿಟಿ, ಜನರಲ್ ಮೆಂಟಲ್ ಎಬಿಲಿಟಿಗೆ ಜಾಸ್ತಿ ಟ್ರಸ್ಟ್ ಕೊಡಿ. ಎಲ್ಲಾದ್ರೂ ಕ್ಲಾಸಸ್ ಇದ್ರೆ, ಕ್ರಾಶ್ ಕೋರ್ಸ್ ಇದ್ರೆ ಹೋಗಿ ಬನ್ನಿ. ಎರಡು ಮೂರು ದಿನದ ಕ್ರಾಶ್ ಕೋರ್ಸ್ ಇರುತ್ತೆ, ಟೆನ್ ಡೇಸ್ ಕ್ರಾಶ್ ಕೋರ್ಸ್ ಇರುತ್ತೆ, ಅದನ್ನ ಅಟೆಂಡ್ ಮಾಡಿ. ಸೊ ತರ್ಟಿ ಕ್ವಶನ್ಸು ಸಿಕ್ಸ್ಟಿ ಮಾರ್ಕ್ಸಲ್ಲಿ ಮಿನಿಮಮ್ ಟ್ವೆಂಟಿ ಟ್ವೆಂಟಿ ಫೈವ್ ಥರ ಮಾಡಬೇಕು. ಯಾಕಂದ್ರೆ ಇರೋದೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟಾಪಿಕ್ ಇರುತ್ತೆ ಮೆಂಟಲ್ ಎಬಿಲಿಟಿಗೆ. ಇಪ್ಪತ್ತರಿಂದ ಇಪ್ಪತ್ತೈದು ಟಾಪಿಕ್ಗೆ ಮೂವತ್ತು ಕ್ವಶನ್ ಬರುತ್ತೆ. ಸೊ ನೀವು ಹಾರ್ಡ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆ ತೆಗಿಬೋದು. ಅದೇ ನೋಡಿ, ಒಂದ್ಸರಿ ವಿಚಾರ ಮಾಡಿ, ಹಿಸ್ಟ್ರಿ ಬಗ್ಗೆ ವಿಚಾರ ಮಾಡಿ. ಅದರಲ್ಲಿ ಎನಿಸಿಯಂಟು, ಮಿಡಿವಲ್ಲು, ಮಾಡರ್ನ್ ಹಿಸ್ಟ್ರಿ ಓದಬೇಕು, with special reference to Karnataka ಓದಬೇಕು. ಇಷ್ಟೆಲ್ಲ ಓದಿದ ಮೇಲೆ ನಿಮ್ಗೆ ಏನಾಗುತ್ತೆ ಅಂದರೆ ಹಾರ್ಡ್ಲಿ ನಿಮಗೆ ಹತ್ತರಿಂದ ಹದಿನೈದು ಪ್ರಶ್ನೆ ಬರುತ್ತೆ ಹಿಸ್ಟ್ರಿಯಲ್ಲಿ. ಅದು ಹಿಸ್ಟ್ರಿ ಆ, ಬಹಳ ಸರಿ ಹೇಳಿದಂಗೆ ಅದು ಮಿಸ್ಟ್ರಿ ಇದ್ದಂಗೆ, ಎಷ್ಟೇ ಓದಿದ್ರು ಕೂಡ ಕೆಲವೊಂದು ಮಿಡಿಯಲ್ ಹಿಸ್ಟ್ರಿ ಅದು ಇದು ಪ್ರಶ್ನೆಗಳು ಬರೋದು ತೀರಾ ವಿರಳ. ನೀವು ಸಕ್ಸಸ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅದರಲ್ಲಿ ಹಿಸ್ಟ್ರಿಯಲ್ಲಿ. ಹಾಗಾಗಿ ಆ ಓದ್ ಅಷ್ಟೊಂದು ಎಲ್ಲ ಓದಿದ ಮೇಲೆ ಸಿಗುವಂಥ ಅಂಕನ ಇಲ್ಲಿ ಈಸಿಯಾಗಿ ಗ್ರಾಸ್ಪ್ ಮಾಡ್ಕೋಬೋದು. ಇನ್ನು ನೀವು ನಾನು ರಿವರ್ಸ್ ಆರ್ಡರ್ಲಿ ಹೋಗ್ತಾ ಇದ್ದೀನಿ. ಪೇಪರ್ ಟೂ ಅಲ್ಲಿ ಎರಡನೇ ಸೆಕ್ಷನ್ ಬರುತ್ತೆ, ಅದು ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತ ಇದೆ, ಅಪ್ಲೈಡ್ ಸೈನ್ಸ್ ಅಂತ ಬರೆದಿದ್ದಾರೆ. ಅಂದ್ರೆ ಅರ್ಥ, ನೀವು ಒಂದ್ಸರಿ ಕರೆಕ್ಟಾಗಿ ವಿಚಾರ ಮಾಡಿ, ಒಂದ್ಸರಿ ಹಳೆ ಕ್ವಶನ್ ಪೇಪರ್ ರೆಫರ್ ಮಾಡಿ, ಅದ್ರಲ್ಲಿ ಏನಿದೆ ಅಂದ್ರೆ ಕೆಮಿಸ್ಟ್ರಿ ಮೇಲೆ ಫಿಸಿಕ್ಸ್ ಮೇಲೆ ಯಾವುದೇ ಪ್ರಶ್ನೆಗಳು ಬರ್ತಾ ಇಲ್ಲ. ಬಂದರೂ ಕೂಡ ಒಂದು ಎರಡು ಸಿಂಪಲ್ ಆಗಿರೋ ಪ್ರಶ್ನೆ ಬರುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ತಯಾರಿ ಮಾಡಿ. ಆದ್ರೆ ಬಯಾಲಜಿ ಮೇಲೆ ಮತ್ತು ಎನ್ವಿರಾನ್ಮೆಂಟ್ ಎಕಾಲಜಿ ಮೇಲೆ ತುಂಬಾ ಪ್ರಶ್ನೆಗಳು ಬರ್ತಾ ಇದೆ. ಹಾಗಾಗಿ ನಾನು ಏನು ರೆಕಮೆಂಡ್ ಮಾಡ್ತೀನಿ ಅಂದ್ರೆ ನಿಮಗೆ ಭೈರಪ್ಪ ಅವ್ರು ಬರೆದಂಥ ಎನ್ವಿರಾನ್ಮೆಂಟ್ ಪರಿಸರ ಅಧ್ಯಯನ, ನಮ್ಮಲ್ಲಿ ನಮ್ಮ ಲಿಸ್ಟ್ನಲ್ಲಿ ಈಗ ನಾಲ್ಕನೇ ರ್ಯಾಂಕ್ ಇದೆಲ್ಲ, ಅವ್ರು ಬರೆದಂಥ ಪುಸ್ತಕ ಚೆನ್ನಾಗಿದೆ ಪರಿಸರ ಅಧ್ಯಯನ, ಅದನ್ನು ಓದ್ಕೊಳ್ಳಿ. ಆಮೇಲೆ ಬಯಾಲಜಿಯನ್ನೇ ನೀವು ವೆಂಕಟರಮಣ ರೆಡ್ಡಿ ಅಂತ ಒಂದು ಒಳ್ಳೆ ಬುಕ್ ಇದೆ, ಅದರಿಂದ ಬಯಾಲಜಿ ಕಾನ್ಸೆಪ್ಟ್ ಅನ್ನು ಓದ್ಕೋಬಹುದು. ತಂತ್ರಜ್ಞಾನಕ್ಕೆ ಪ್ರತಿದಿನದ ಒಂದು ವರ್ಷದ್ದು ಏನ್ ಮ್ಯಾಗಝಿನ್ಸ್ ಎಲ್ಲ ರೆಫರ್ ಮಾಡಿದ್ರೆ ಏನ್ ತಂತ್ರಜ್ಞಾನ ಏನೇನಾಗಿದೆ, ಬದಲಾವಣೆಗಳಾಗಿದೆ ಸ್ಪೇಸಲ್ಲಿ, ಟೆಕ್ನಾಲಜಿಯಲ್ಲಿ ಏನಾಗಿದೆ, ಆಮೇಲೆ ನಮ್ಮ ಡಿ ಆರ್ ಡಿ ಒ ಅದು ಇದು ರಿಸರ್ಚು ಇತ್ತೀಚೆಗೆ ಜಗತ್ತಿನಲ್ಲಿ ಬೆಳೆದ ಆದಂಥ ಬದಲಾವಣೆಗಳು ಅವನ್ನೆಲ್ಲ ನೋಡ್ಕೋಬಹುದು ನೀವು. ಅದನ್ನ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಒಳ್ಳೆಯ ಒಂದು ಅಂಕಗಳನ್ನ ಪಡಿಬೋದು. ತಂತ್ರಜ್ಞಾನವನ್ನು ಕೇವಲ ಒಂದು ವರ್ಷ ಅಲ್ಲ, ಈ ಒಂದು ಹತ್ತು ವರ್ಷದ ಡಿಕೇಡಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅನ್ನೋದನ್ನ ಕಲೆಕ್ಟ್ ಮಾಡಿದ್ರೆ ಅದು ಯೂಸ್ಫುಲ್ ನಿಮಗೆ. ಸೊ ಅಲ್ಲೂ ಕೂಡ ತರ್ಟಿ ಮಾರ್ಕ್ಸ್ಗೆ minimum fifteen to twenty questions reach ಮಾಡಬೇಕು. ಫಿಫ್ಟೀನ್ ಟು ಟ್ವೆಂಟಿ ಅಂದರೆ ಅಲ್ಲಿ ನಾನು ಹೇಳಿದೆ ಮೆಂಟಲ್ ಎಬಿಲಿಟಿಲಿ ಇಪ್ಪತ್ತೈದು, ಯಾಕಂದ್ರೆ ಅದರಲ್ಲಿ ಡಾಟಾ ಇಂಟರ್ಪ್ರಿಟೇಷನ್ ಇದೆ. ಡಾಟಾ ಇಂಟರ್ಪ್ರಿಟೇಷನ್ ಅಲ್ಲೇ ನೋಡಿ, ಅಲ್ಲೇ ಡಿಸೈಡ್ ಮಾಡಿ, ಅಲ್ಲೇ ಅಂಕ ತೆಗೆಯುವಂಥದ್ದು ಅದು. ಅದನ್ನು ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಮೆಂಟಲ್ ಎಬಿಲಿಟಿಯನ್ನು ಪ್ರತಿದಿನ ಒಂದು ಗಂಟೆಯಿಂದ ಎರಡು ಗಂಟೆ ಪ್ರಾಕ್ಟೀಸ್ ಮಾಡಿದರೆ ಅದು ಆಗುತ್ತೆ. ವಿಜ್ಞಾನವನ್ನು ಹೆಚ್ಚಾಗಿ ಓದ್ಕೊಳ್ಬೇಕಾಗತ್ತೆ, ಅಪ್ಲೈಡ್ ಸೈನ್ಸನ್ನು ತಿಳ್ಕೊಳ್ಬೇಕಾಗತ್ತೆ. ಇನ್ನು ಇನ್ನೊಂದು ಏನಪ್ಪಾ ಅಂದ್ರೆ ಇವೆರಡು ಸಬ್ಜೆಕ್ಟಲ್ಲಿ ನೀವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಂದ್ರೆ ನಲವತ್ತು ಕ್ವಶನ್ ತೆಗೆದ್ರೆ ನಲವತ್ತರಿಂದ ನಲವತ್ತೈದು ಕ್ವಶನ್ ನಲವತ್ತೈದು ಕ್ವಶನ್ ಡಿಕ್ಟು ಎತ್ತು ಬಿಟ್ರೆ ನಿಮಗೆ ತೊಂಬತ್ತು ಅಂಕ ಸಿಗುತ್ತೆ ಇಲ್ಲಿ. ಎರಡೇ ಎರಡು ಪತ್ರಿಕೆ ಎರಡರಿಂದ ಎರಡು ಸೆಕ್ಷನ್ ಅಂತ. ಇನ್ನು ಉಳಿದಿದ್ದು ನೋಡಿ, ಒಂದನೇ ಸೆಕ್ಷನ್ ಏನಿದೆ, ಪ್ರಚಲಿತ ಘಟನೆಗಳು, ಕರ್ನಾಟಕದ ಪ್ರಚಲಿತ ಘಟನೆಗಳು ಮತ್ತು ಕರ್ನಾಟಕದ ಯೋಜನೆಗಳು ಅಂತ ಇದೆ. ಬರೀ ಕರ್ನಾಟಕದ ಯೋಜನೆಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ಕೆ ಹೋಗಬೇಡಿ, ದಯವಿಟ್ಟು ಹಳೆ ಕ್ವಶನ್ ಪೇಪರ್ ತೆಗೆದುಕೊಡಿ, ತೆಗೆದು ನೋಡಿ ಕೇಂದ್ರ ಸರ್ಕಾರದ ಯೋಜನೆಗಳು ಎಲ್ಲವನ್ನೂ ಕೇಳ್ತಾ ಇದ್ದಾನೆ. ಹಾಗಾಗಿ ಎಲ್ಲ ಪ್ಲಾನಿಂಗ್ನ ಪ್ಲಾನ್ಸ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು, ಎಲ್ಲ ಅದರದ್ದು ಒಂದೊಂದು ಹಂತ ಹಂತವಾಗಿಯೂ ತಿಳ್ಕೊಂಡಿರ್ಬೇಕು. ಉದಾಹರಣೆ ಜನಧನ್ ಯೋಜನೆ ಅಂದ್ರೆ ಜನಧನ್ ಯೋಜನೆಯಲ್ಲಿ ಬರೀ ಆ ಜನರಿಗೆ ಅಕೌಂಟ್ ಓಪನ್ ಮಾಡ್ತಾರೆ, ಉಚಿತವಾಗಿ ಅಕೌಂಟ್ ಓಪನ್ ಮಾಡ್ತಾರೆ ಅನ್ನೋದಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು. ಅದರ ಖಾತೆಯಲ್ಲಿ ಏನೇನು ಕೊಡ್ತಾರೆ, ಯಾವ ಎ ಟಿ ಎಂ ಅನ್ನು ಕೊಡ್ತಾರೆ, ಹೇಗೆ ಕೊಡ್ತಾರೆ, ಅದಕ್ಕೆ ಏನು ಸ್ಕೀಮ್ಸ್ ಸ್ಕೀಮ್ಸ್ ರಿಲೇಟೆಡ್ ಏನೇನು ಇದೆಯಲ್ಲ ಅದನ್ನೆಲ್ಲ ಮೈ ಗೋವಾದಿಂದ ಅಥವಾ ಬೇರೆ ಯಾವುದಾದ್ರೂ ಸೋರ್ಸಿಂದ ಕಲೆಕ್ಟ್ ಮಾಡ್ಕೋಬೇಕು. ಹೀಗೆ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಕೊಡ್ಕೋಬೇಕು, ಕಲೆಕ್ಟ್ ಮಾಡ್ಕೋಬೇಕು. ರಾಜ್ಯ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳ್ಕೊಬೇಕಾದ್ರೆ ನಾವು ಎಷ್ಟೋ ಸರಿ ಎಲ್ಲ ವಿದ್ಯಾರ್ಥಿಗಳು ಹೇಳಿದೀವಿ, ಈಗಾಗಲೇ ಸರ್ಕಾರದ ಐದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾರಿಂದ ನುಡಿದಂತೆ ನಡೆಯುತ್ತಿದ್ದೇವೆ ಅಂತ ಒಂದು ಪುಸ್ತಕವನ್ನು ಬಿಟ್ಟಿದ್ದಾರೆ. ಅದನ್ನು ಪರ್ಫೆಕ್ಟ್ ಮಾಡ್ಕೋಬೇಕು, ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಡಾಟಾ ಎಲ್ಲ ಓದ್ಕೋಬೇಕು. ಎಕನಾಮಿಕ್ ಸರ್ವೆ ಆಫ್ ಕರ್ನಾಟಕನ ಓದ್ಕೊಳ್ಬೇಕು, ಪೂರ್ತಿಯಾಗಿ ಯೋಜನೆಗಳನ್ನ ತಿಳ್ಕೊಳ್ಬೇಕು. ಎಕನಾಮಿ ಮೇಲೆ ತುಂಬಾ ಪ್ರಶ್ನೆಗಳು ಬರ್ತಾ ಇರೋದ್ರಿಂದ ಅದರ ಕಡೆಗೆ ಜಾಸ್ತಿ ಒತ್ತನ್ನು ಕೊಡಬೇಕು. ಸೊ ಈ ಒಂದು ಸ್ಟ್ರಾಟಜಿ ಹಾಕೊಂಡ್ರೆ ಪತ್ರಿಕೆ ಎರಡರಿಂದ ನಾನು ಗರಿಷ್ಠ ನಿಮ್ಗೆ ಏನಂದ್ರೆ ಹೇಳ್ತೀನಿ, ಕರೆಂಟ್ ಅಫೇರ್ಸು ಮತ್ತು ಇದನ್ನೆಲ್ಲ ಇಟ್ಕೊಂಡ್ರೆ ಇಪ್ಪತ್ತು ಇಪ್ಪತ್ತು ನಲವತ್ತು, ಕರೆಂಟ್ ಅಫೇರ್ಸಲ್ಲಿ ನಲವತ್ತಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತೊಂದು ಅಂತಂದ್ರೂ ಕೂಡ ಸುಮಾರು ಇಲ್ಲಿ ನನ್ನ ಅಂದಾಜಿನ ಪ್ರಕಾರ ಒಂದು ಎಪ್ಪತ್ತಕ್ಕೆ ಟಾರ್ಗೆಟ್ ಮಾಡ್ಕೋಬೇಕು. ಸೊ ಸೆವೆಂಟಿ ಅಂದ್ರೆ ಒನ್ ಫಾರ್ಟಿ ಮಾರ್ಕ್ಸ್ ಇದರಲ್ಲೇ ತೆಗಿಬೇಕು ನೀವು. ಇನ್ನು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಒಂದು ತಲೆಯಲ್ಲಿ ಇರುತ್ತೆ. ಮ್ಯಾಕ್ಸಿಮಮ್ ಅದು ಡಿಪೆಂಡ್ ಅಪಾನ್ ಕ್ವಶನ್ ಪೇಪರ್ ಇದ್ರೂ ಕೂಡ ಮ್ಯಾಕ್ಸಿಮಮ್ ಏಯ್ಟಿ ಫೈವ್ ವರೆಗೂ ಮಾತ್ರ ಟಚ್ ಮಾಡಿ. ಅದಕ್ಕಿಂತ ಜಾಸ್ತಿ ಏನಾದರೂ ಇದ್ದರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅದು, ನೀವು ಜಾಸ್ತಿ ಟಚ್ ಮಾಡಿ ಇಲ್ಲಾಂದ್ರೆ ಬಿಟ್ಬಿಡಿ. ಎಂಬತ್ತೈದಕ್ಕಿಂತ ಹೆಚ್ಚಿಗೆ ಮಾಡಿದ್ರೆ ನೆಗೆಟಿವ್ ಆಗಿ ನಿಮ್ಮ ಅಂಕಗಳನ್ನ ಕಳೆ ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಎಲಿಮಿನೇಷನ್ ಮೆಥಡ್ ಮಾಡಿ, ಎಲಿಮಿನೇಷನ್ ಮೆಥಡ್ನ ಫಾಲೋ ಮಾಡಿ. ಆಮೇಲೆ ಸರಿಯಾಗಿ ನನ್ನ ಒಂದು ಇದ್ರ ಪ್ರಕಾರ ನೀವು ಹತ್ತು ಕ್ವಶನ್ ಪೇಪರ್ ಮಿನಿಮಮ್ ಹತ್ತರಿಂದ ಇಪ್ಪತ್ತು ಕ್ವಶನ್ ಪೇಪರ್ ಬಿಡಿಸ್ಬೇಕು. ಇಪ್ಪತ್ತು ಕ್ವಶನ್ ಪೇಪರ್ ಬಿಡಿಸಿದ್ರೆ ಇಪ್ಪತ್ತು ಕ್ವಶನ್ ಪೇಪರ್ ಅಂತ ಅರ್ಥ ನಿಮಗೆ ಎರಡು ಸಾವಿರ ಪ್ರಶ್ನೆಗಳು ಆಯಿತು. ಎರಡು ಸಾವಿರ ಪ್ರಶ್ನೆಗಳಂದ್ರೆ ಒಂದೊಂದು ಪ್ರಶ್ನೆಗೆ ನಾಲ್ಕು ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ. ಇದರ ಅರ್ಥ ನಿಮಗೆ ಎರಡು ಸಾವಿರ ಪ್ರಶ್ನೆಗಳಿಗೂ ಉತ್ತರಗಳು ಗೊತ್ತಿರಬೇಕು. ಆಮೇಲೆ ಏನಾಗಬೇಕಪ್ಪ ಅಂದ್ರೆ ಆ ಒಂದೊಂದು ಆಪ್ಷನ್ಗೂ ನಿಮಗೆ ಅದ್ರ ಪ್ರಶ್ನೆ ಏನಾಗಿರುತ್ತೆ ಅಂತ ಗೊತ್ತಿರಬೇಕು. ಈ ಅಂದಾಜಿನಿಂದ ಹೋದ್ರೆ ಸುಮಾರು ನಿಮಗೆ ಆ ಎಂಟು ಸಾವಿರ ಉತ್ತರಗಳು ನಿಮಗೆ ರೆಡಿ ಆಗುತ್ತೆ. ಸೊ ನಿಮ್ಗೆ ಆಬ್ವಿಯಸ್ಲಿ ಒಂದು ಒಳ್ಳೆ ನಾಲೆಜ್ ಡೆವಲಪ್ ಆಗಿರುತ್ತೆ. ಹಾಗಾಗಿ ಕ್ವಶನ್ ಪೇಪರ್ನ ಜಾಸ್ತಿ ಸಾಲ್ವ್ ಮಾಡಿ. ಪ್ರಿಲಿಮಿನರಿ ಕ್ರ್ಯಾಕ್ ಆಗ್ಬೇಕಂದ್ರೆ ನೀವು ಆಬ್ವಿಯಸ್ಲಿ ಆಬ್ವಿಯಸ್ಲಿ ಕ್ವಶನ್ ಪೇಪರ್ನ ಜಾಸ್ತಿ ಸಾಲ್ವ್ ಮಾಡಬೇಕು. ಅದರಿಂದ ಇದನ್ನ ಮಾಡಬೇಕಾಗತ್ತೆ. ಒಂದು ಪೇಪರ್ ಒನ್ಗೆ ಇಮಿಡಿಯೇಟ್ ಆಗಿ ಹೋಗ್ಬೇಕಂದ್ರೆ ಕರೆಂಟ್ ಅಫೇರ್ಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ, ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಮೇಲೆ ನಲವತ್ತು ಪಾಸ್ ಮಾಡಿ. ಪತ್ರಿಕೆ ಒಂದರಲ್ಲಿ ನಾನು ಹೇಳ್ತಾ ಇದ್ದೆ ನಲವತ್ತು ಅಂಕ ಪ್ರಶ್ನೆ ಇದೆ, ಎಂಬತ್ತು ಅಂಕ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳ ಮೇಲೆ ಏನು ಮಾಡಬೇಕಾಗಿಲ್ಲ ನೀವು. ಇಲ್ಲಿ ನೀವು ಬೇರೆ ಬೇರೆ ನಾ group C non technical, F D A, S D A ಪರೀಕ್ಷೆ ಬರೆದಿರ್ಬೋದು, ನಿಮಗೆ ಪ್ರಶ್ನೆ ಪತ್ರಿಕೆ ಬಹಳ ಕಠಿಣ ಅಂತ ಅನಿಸಿರ್ಬೋದು. ಆದರೆ ಕೆ ಎ ಎಸ್ ಒಂದು ಟ್ರಿಕ್ಸ್ ಹೇಳ್ಬೇಕಂದ್ರೆ ಇಲ್ಲಿ ಪ್ರಚಲಿತ ಘಟನೆಗಳು ಬಹಳ ಪ್ರಶ್ನೆಗಳು ಬರೋದ್ರಿಂದ ಒಂದು ವರ್ಷದ ನೀವೇನಾದರೂ ನನ್ನ ಪ್ರಕಾರ ಈ ವರ್ಷದ ಆಗಸ್ಟ್ ಇಪ್ಪತ್ತಕ್ಕೆ ಎಕ್ಸಾಮ್ ಇದ್ರೆ ಆಗಸ್ಟ್ ಟು ಆಗಸ್ಟ್ವರೆಗೂ ಏನು ಮಾಡಿ, ಎರಡು ಯಾವುದಾದ್ರೂ ಸ್ಪರ್ಧಾತ್ಮಕ ಪತ್ ಏನು ಮ್ಯಾಗ್ಝಿನ್ಸ್ ಇವೆ, ಎರಡು ಕನ್ನಡದಲ್ಲಿ ಅಥವಾ ಒಂದು ಇಂಗ್ಲೀಷ್ನಲ್ಲಿ, ನಿಮ್ಮ ಕೆಪಾಸಿಟಿ ಮೇಲೆ ನೋಡಿಕೊಂಡು ಕಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ದಿನ ಪತ್ರಿಕೆ ಏನಿದೆಯಲ್ಲ, ಪತ್ರಿಕೆನ ಹಿಂದೆ ಓದಿದವರಂತೂ ಕರೆಕ್ಟ್ ಆಯಿತು, ಈಗ ಓದ್ ಓದದೇ ಇರೋರು ಓದಲೇಬೇಕು ಕಡ್ಡಾಯವಾಗಿ. ಆಗಸ್ಟ್ ಇಪ್ಪತ್ತರವರೆಗೂ ಓದಬೇಕು, ಯಾಕಂದ್ರೆ ಎರಡು ಮೂರು ದಿನದ ಹಿಂದೆ ಪ್ರಶ್ನೆಗಳು ಕೂಡ ಬರೋ ಸಾಧ್ಯತೆ ಇರುತ್ತೆ. ಒಂದು ನಲವತ್ತು ಪ್ರಶ್ನೆ ಇದೆಯಲ್ಲ, ಅದರಲ್ಲಿ ಒಂದು ವರ್ಷದ ನೀವೇನಾದರೂ ಕರೆಂಟ್ ಅಫೇರ್ಸ್ನ ಅತ್ಯಂತ ಪರ್ಫೆಕ್ಟಾಗಿ ನೀವೇನೋ ಮಾಡಿದ್ರೆ ಅದರಲ್ಲಿ ಎಲ್ಲ ವಿಷಯಗಳು ಬರುತ್ತೆ. ಅದರಲ್ಲಿ ಮತ್ತೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಎಲ್ಲನೂ ಕ್ಲಬ್ ಆದರೂ ಕೂಡ ಅದರಲ್ಲಿ ನೀವು ನಲವತ್ತಕ್ಕೆ ಸುಮಾರು ಮೂವತ್ತು ಅಂಕಗಳನ್ನ ನೀವು ಮೂವತ್ತು ಪ್ರಶ್ನೆಗಳನ್ನ ನೀವೇನು ಎತ್ತಲಿಕ್ಕೆ ಪ್ರಾರಂಭ ಮಾಡಿದರೆ, ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಪೇಪರ್ ಟೂ ಅಲ್ಲಿ ನಾನು ಒಂದು ಟಾರ್ಗೆಟ್ ಕೊಟ್ಟಿದ್ದೆ, ಮೆಂಟಲ್ ಎಬಿಲಿಟಿ ಇಪ್ಪತ್ತು, ಸೈನ್ಸ್ ಒಂದು ಇಪ್ಪತ್ತು, ಆಮೇಲೆ ಕರೆಂಟ್ ಅಫೇರ್ಸಲ್ಲಿ ಮೂವತ್ತು, ಅಂದರೆ ನಲವತ್ತು ಎಪ್ಪತ್ತರವರೆಗೆ ನೀವು ಮಾಡ್ಬೋದು ಅಂತ, ಎಪ್ಪತ್ತರವರೆಗೂ ಟಚ್ ಮಾಡ್ಬೋದು, ಎಪ್ಪತ್ತರಿಂದ ಎಂಬತ್ತರವರೆಗೂ ಟಚ್ ಮಾಡ್ಬೋದು. ನಿಮ್ಗೆ ಸುಮಾರು ಅರವತ್ತರಿಂದ ಅರವತ್ತೈದು ಸರಿ ಆಗುತ್ತೆ ಒಂದು. ಇನ್ನು ಪತ್ರಿಕೆ ಒಂದರಲ್ಲಿ ಹೇಗೆ ಅಂದರೆ ಕರೆಂಟ್ ಅಫೇರ್ಸಲ್ಲಿ ನಾನು ಹೇಳಿದೆ ಸುಮಾರು ಒಂದು ಮೂವತ್ತು ಮೂವತ್ತಾದರೂ ತೆಗಿಬೇಕು. ಆಮೇಲೆ ಅದಾದಮೇಲೆ ಏನಪ್ಪ ಅಂದ್ರೆ ಇಂಡಿಯನ್ ಪಾಲಿಟಿ ಒಬ್ಬ ಅಧಿಕಾರಿ ಆದವನು ಓದಲೇಬೇಕು, ಕಡ್ಡಾಯವಾಗಿ ತಿಳ್ಕೊಳ್ಳೇಬೇಕು. ಎಲ್ಲರೂ ಮಾಡ್ತಿದ್ದಾರೆ, ಎಲ್ಲರೂ ಅದನ್ನು ಅನಾಲಿಸಿಸ್ ಮಾಡಿ. ಅನಾಲಿಸಿಸ್ ಅಂದರೆ ವಿಶ್ಲೇಷಣೆ ಮಾಡೋದಂದ್ರೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ನಾನು ಮನೆಯಲ್ಲೇ ಹೇಳಿದ್ದೆ. ಈಗೇನಪ್ಪ ಅಂದ್ರೆ ಎಲ್ಲರೂ ಆರ್ಟಿಕಲ್ ಟ್ವೆಂಟಿ ಒನ್ ಎ ಅಂದ ತಕ್ಷಣ ಕೇಳಿದ ತಕ್ಷಣ ನೀವು ಹೇಳ್ಬಿಡ್ತೀರಿ ಅದು ಏನು ಎತ್ತ ಅಂತೇಳಿ. ಬಟ್ ಯಾಕೆ ಅದು ಇಪ್ಪತ್ತೊಂದು ಎ ಅದನ್ನು ತಿಳ್ಕೊಳ್ಳಿ. ಇಪ್ಪತ್ತೊಂದು ಎ ಯಾಕೆ, ಇಪ್ಪತ್ತೆರಡು ಎ ಯಾಕಾಗಲಿಲ್ಲ ಅಥವಾ ಹತ್ತೊಂಬತ್ತು ಎ ಯಾಕಾಗಲಿಲ್ಲ ಅನ್ನೋದನ್ನ ನಾನು ಈಗಾಗಲೇ ಒಂದು ಕಡೆ ಹೇಳಿದ್ದೆ. ಏನಪ್ಪಾ ಅಂದ್ರೆ ಇಪ್ಪತ್ತೊಂದು ಎ ಮಾಡೋಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ ನಮಗೆ ನಮ್ಮ ದೇಶದಲ್ಲಿ ತುರ್ತು ಪರಿಸ್ಥಿತಿ ಅಂತ ಏನಾದರೂ ಹೇರಿದ್ರೆ ಎಲ್ಲ ಮೂಲಭೂತ ಹಕ್ಕುಗಳನ್ನ ನಿಷೇಧ ಮಾಡ್ಬೋದು ರಾಷ್ಟ್ರಪತಿಯವರು. ಆದರೆ ಇಪ್ಪತ್ತು ಮತ್ತು ಇಪ್ಪತ್ತೊಂದನ್ನ ಹೊರತುಪಡಿಸಿ. ಇದರ ಅರ್ಥ ಏನಪ್ಪಾ ಅಂದ್ರೆ, ವಿಶ್ಲೇಷಣೆ ಏನಪ್ಪಾ ಅಂದ್ರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು, ದೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದ್ರೂ ಕೂಡ ಶಿಕ್ಷಣವನ್ನ ಶಿಕ್ಷಣದ ಹಕ್ಕುವನ್ನ ಕಸಿದುಕೊಳ್ಳುವಂತಿಲ್ಲ. ಹಾಗಾಗಿ ಅದನ್ನು ಇಪ್ಪತ್ತೊಂದು ಎಗೆ ಸೇರಿಸ್ತಾರೆ. ಹಿಂಗೆ ಪ್ರತಿಯೊಂದು ವಿಷಯವನ್ನ ತಿಳ್ಕೊಳ್ಳುವಾಗ ಬಹಳ ಆಳವಾಗಿ ಅಧ್ಯಯನ ಮಾಡ್ಬೇಕು ಅನ್ನೋದು ಒಂದು ವಿಚಾರ. ಆ ಜಿಯೋಗ್ರಫಿಯನ್ನು ತಿಳ್ಕೊಳ್ಳಿ, ಜಿಯೋಗ್ರಫಿ ಕೂಡ ಇಂಪಾರ್ಟೆಂಟು. ಎಕನಾಮಿ ಮೇಲೆ ಬಹಳ ಪ್ರಶ್ನೆಗಳು ಬರ್ತಾ ಇವೆ. ಹಿಸ್ಟ್ರಿ ಎಷ್ಟು ಸಾಧ್ಯ ಅಷ್ಟು ಒಂದು ರೌಂಡು ಅಥವಾ ಎರಡು ರೌಂಡ್ ಓದ್ಕೊಳ್ಳಿ, ಎಷ್ಟು ಪ್ರಶ್ನೆ ಬರುತ್ತೆ ಅದ್ರ ಮೇಲೆ ಮಾಡ್ಕೋಬೋದು. ಎಕನಾಮಿ ಇಂಪಾರ್ಟೆಂಟು, ಪ್ಲಸ್ ನಿಮಗೆ ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟು. ಅದ್ರಲ್ಲಿ ಮಾಡಬೇಕಂದ್ರೆ ಇಂಡಿಯನ್ ಪಾಲಿಟಿ ಮತ್ತು ಡೆಮೋಗ್ರಫಿ, ಜನಸಂಖ್ಯೆ ಮೇಲೆ ಅಧ್ಯಯನ ಮಾಡ್ಕೋಬೇಕು. ಸೊ ಈ ಒಂದು ಸ್ಟ್ರಾಟಜಿನ ಹಾಕೊಂಡ್ರೆ ಇಲ್ಲಿ ನಲವತ್ತರಿಂದ ಇಲ್ಲೂ ಕೂಡ ಮ್ಯಾಕ್ಸಿಮಮ್ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಪತ್ರಿಕೆ ನನ್ನ ಒಂದು ಅಂದಾಜು ಪ್ರಕಾರ ನೀವು ಯಾವುದೇ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ಬಂದರೂ ಕೂಡ ಪತ್ರಿಕೆ ಒಂದರಲ್ಲಿ ಸ್ವಲ್ಪ ಸ್ಕೋರ್ ಕಡಿಮೆ ಆಗುತ್ತೆ. ನೀವು ಇಲ್ಲಿ ಇಲ್ಲೂ ಕೂಡ ಎಪ್ಪತ್ತರಿಂದ ಎಂಬತ್ತು ಪ್ರಶ್ನೆಗಳಿಗೆ ಅಟೆಂಪ್ಟ್ ಮಾಡಿದರೆ ಸುಮಾರು ಅರು ಐವತ್ತೈದರಿಂದ ಅರವತ್ತೈದರವರೆಗೆ ಸರಿಯಾ ಸರಿಯಾದಂಥ ಉತ್ತರ ಬರುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ನನ್ನ ಹೇಳಿದ ಪ್ರಕಾರ ಏನಪ್ಪಾ ಅಂದ್ರೆ ನೀವು ಪತ್ರಿಕೆ ಎರಡರಲ್ಲಿ ಅರವತ್ತು ಸರಿಯಾದರೂ ಪತ್ರಿಕೆ ಒಂದರಲ್ಲಿ ಸುಮಾರು ಐವತ್ತು ಸರಿಯಾದರೂ ಕೂಡ ನೂರ ಹತ್ತು ಸರಿಯಾದಂಗೆ ಆಯಿತು. ಹಂಗಾದ್ರೆ ಎರಡು ನೂರ ಇಪ್ಪತ್ತು ಸರಿಯಾದಂಗೆ ಆಗ್ತದೆ. ಎರಡು ನೂರ ಇಪ್ಪತ್ತು ಸರಿ ಆದ್ಮೇಲೆ ಏನಾಗುತ್ತೆ ಅಂದ್ರೆ ನೀವು ಸ್ವಲ್ಪ ನೆಗೆಟಿವ್ಸ್ ಇರುತ್ತಲ್ಲ, ನೆಗೆಟಿವ್ಸ್ ಹೋದ್ಮೇಲೆ ಅರೌಂಡ್ ನಿಮ್ಗೆ ಟೂ ಹಂಡ್ರೆಡ್ವರೆಗೂ ಬರುತ್ತೆ. ಸೊ ಇದು ಡಿಪೆಂಡ್ ಅಪಾನ್ your capacity ಮತ್ತು ನಿಮ್ಮ ಸ್ಟ್ರಾಟಜಿ ಮೇಲೆ ಮಾಡ್ಕೊಳ್ಬೇಕು ಒಂದು. ಇನ್ನೊಂದಿನ ಐವತ್ತು ದಿನ ಏನು ಮಾಡಿ ಹಂಚಿ ಇಟ್ಬಿಡಿ ಯಾವ್ಯಾವ್ದಕ್ಕೆ ಎಷ್ಟು. ಸೊ ಕರೆಂಟ್ ಅಫೇರ್ಸ್ ಇಲ್ಲಿ ಬಹಳ ಮುಖ್ಯ ಇರೋದನ್ನು ಅದಕ್ಕೆ ಜಾಸ್ತಿ ಒತ್ತನ್ನು ಹೆಚ್ಚು ದಿನಗಳನ್ನು ಅದಕ್ಕೆ ಕೊಡಿ. ಆಮೇಲೆ ಯಾವ್ಯಾವ ವಿಷಯದ ಮೇಲೆ ನಿಮ್ಮಲ್ಲಿ ಹಿಡಿತಾ ಇದೆ ಅವುಗಳನ್ನ ಪರ್ಫೆಕ್ಟ್ ಮಾಡ್ಕೊಳ್ಳಿಕ್ಕೆ ಕೊಡಿ. ದಿನ ಪ್ರತಿದಿನ ಮೆಂಟಲ್ ಅಬಿಲಿಟಿಯನ್ನು ಪ್ರಾಕ್ಟೀಸ್ ಮಾಡಬೇಕು. ಒಂದು ಗಂಟೆಯಿಂದ ಎರಡು ಗಂಟೆ, ಪ್ರಚಲಿತ ಘಟನೆಗಳಿಗೆ ಎರಡರಿಂದ ಮೂರು ಗಂಟೆ, ಹೌದಾ? ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನೀವು ಮಾಡಬೇಕಾಗಿರೋದು ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ. ಅದಕ್ಕೆ ಬೆಳಗ್ಗೆ ಎದ್ದು ಸುಮಾರು ಒಂದು ಒಂದರಿಂದ ಎರಡು ಗಂಟೆ ಓದ್ಕೊಳ್ಳೇಬೇಕು. ಎನ್ವಿರಾನ್ಮೆಂಟ್, ಎಕಾಲಜಿ ಮತ್ತು ಬಯಾಲಜಿಯನ್ನು ನಾನು ಹೇಳಿದೆ. ಅದನ್ನು ಮಾಡ್ಕೊಂಡು ಬಿಟ್ಟರೆ ಒಂದು ಸ್ಟ್ರಾಟಜಿ ರೆಡಿ ಆಗುತ್ತೆ. ಮತ್ತು ಇನ್ನೂ ಹೆಚ್ಚಾಗಿ ಏನಪ್ಪ, ಪ್ರತಿದಿನ ಒಂದು ಮಾಡೆಲ್ ಓ ಎಮ್ ಆರ್ ಸೀಟನ್ನು ರೆಡಿ ಮಾಡ್ಕೊಳ್ಳಿ. ನಿಮ್ಮದೇ ಅಕ್ಯುರೇಟ್ ಎಕ್ಸಾಮ್ ಫೀಲಿಂಗನ್ನು ಬರೋ ಥರ ಒಂದು ಓ ಎಮ್ ಆರ್ ಸೀಟನ್ನು ರೆಡಿ ಮಾಡ್ಕೊಂಡು ಕ್ವಶನ್ ಪೇಪರ್ಗಳನ್ನ ಸೆಲೆಕ್ಟ್ ಕಲೆಕ್ಟ್ ಮಾಡ್ಕೊಂಡು ಪ್ರತಿದಿನ ಒಂದರಿಂದ ಎರಡು ಗಂಟೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಲೇಬೇಕು. ಎಷ್ಟು ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಿಲ್ಲ ಅಷ್ಟು ನಿಮ್ಮ ತಪ್ಪುಗಳು ಅರಿವಾಗ್ತಾವೆ. ನೀವು ಪ್ರಶ್ನೆ ಓದೋದ್ರಲ್ಲಿ ತಪ್ಪಿರ್ತೀರಿ, ಓ ಎಮ್ ಆರ್ ಅಲ್ಲಿ ಟಿಕ್ ಮಾಡೋದ್ರಲ್ಲಿ ತಪ್ಪು ಮಾಡ್ತಿರ್ತೀರಿ. ಇವೆಲ್ಲ ತಪ್ಪುಗಳು ಹೋಗ್ತಾ ಹೋಗ್ತಾ ಕೊನೆಗೆ ಒಂದೊಂದು ತಪ್ಪು ಕೂಡ ಆಗ್ಬಾರ್ದು. ಯಾಕಂದ್ರೆ ಸೆಲೆಕ್ಷನ್ ಆಗೋದು ಅರ್ಧ ಅಂಕನಲ್ಲಿರುತ್ತೆ, ಒಂದು ಅಂಕನಲ್ಲಿರುತ್ತೆ. ಹಾಗಾಗಿ ಯಾವುದನ್ನು ಮಿಸ್ ಮಾಡ್ಕೊಳಕ್ ಹೋಗ್ಬಾರ್ದು. ಆ ಆ ಒಂದು ದೃಷ್ಟಿಯಿಂದ ನೀವೇನು ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ, ಹೆಚ್ಚು ಹೆಚ್ಚು ನಿಮ್ಮ ಸಾಧ್ಯ ಇರೋ ಎಲ್ಲ ವಿಷಯಗಳು ನಿಮ್ಮ ಸ್ಟ್ರೆಂತು ಮತ್ತು ವೀಕ್ನೆಸ್ಸನ್ನು ನೋಡಿಕೊಂಡು ನಿಮಗೆ ಕೊಟ್ಟಂಥ ಅಪಾರ್ಚುನಿಟಿಗಳನ್ನು ಯೂಸ್ ಮಾಡಿಕೊಂಡು ನೀವು ಯಾವುದೇ ಭಯ ಇಲ್ಲದೆ, ನಾನು ಹೇಳಿದ್ದು ಸ್ವಾಟ್ ಅನಾಲಿಸಿಸ್, ಇದು ನಿಮಗೆ ಮುಖ್ಯ ಪರೀಕ್ಷೆಯಲ್ಲಿ ಬರುತ್ತೆ. ಸೊ ಅದನ್ನು ಉಪಯೋಗ ಮಾಡಿಕೊಂಡು ಇದರಲ್ಲಿ ನೀವು ಗೆಲ್ಬೋದು. ಸೊ ಈ ಕೊಟ್ಟಂಥ ಐವತ್ತು ದಿನವನ್ನು ಕರೆಕ್ಟಾಗಿ ಸಿಸ್ಟಮೆಟಿಕ್ಕಾಗಿ ನೀವು maximum give your hundred percent ಅಂತ, ಗಿವ್ your hundred percent ನಿಮ್ದು ಏನಿದೆಯಲ್ಲ ಕೆಪಾಸಿಟಿ, ಅದನ್ನು ಈ ಐವತ್ತು ದಿನ ಕೊಟ್ಟರೆ ಡೆಫಿನೆಟ್ಲಿ ಪ್ರಿಲಿಮ್ಸನ್ನು ಮಾಡ್ಕೋಬೋದು. ಸೊ ಪ್ರಿಲಿಮ್ಸ್ ಆದಮೇಲೆ ಮುಂದಿನ ತಯಾರಿನ ಹೇಗೆ ಮಾಡಬೇಕು ಅನ್ನೋದು ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಅಲ್ಲಿವರೆಗೂ ನಾನು ಒಂದು ಒಂದು ಸಣ್ಣ ಸಲಹೆಯನ್ನು ಕೊಡ್ತೀನಿ. ಅಲ್ಲಿವರೆಗೆ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಡಿಲೀಟ್ ಆಗಿ ಅಥವಾ ಡಿಆಕ್ಟಿವೇಟ್ ಆದರೆ ಭಾಳ ಬೆಟ್ರು. ಅವನ್ನ ಇಟ್ಕೊಂಡು ಓದಿದರೆ ಡೆಫಿನೆಟ್ಲಿ ಸಕ್ಸಸ್ ಆಗೋದು ಬಹಳ ಕಡಿಮೆ. ಸೊ ಒಂದು ಟ್ರಿಕ್ಕನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you, ಧನ್ಯವಾದಗಳು, ನಮಸ್ಕಾರ.